ಮೊದಲಿಗೆ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸ್ತೇನೆ. ಎಂದಿನಂತೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥವರು ಸಾಹಿತಿಗಳು, ಸಂಘಟಕರು ಆಗಿರ್ತಕ್ಕಂಥ ಕರ್ನಾಟಕ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಜಯಪ್ರಕಾಶ್ ಗೌಡರು, ಹಾಗೆ ಮತ್ತೊಬ್ಬರು ಜನದನಿ ಸಂಘಟನೆಯ ಅಧ್ಯಕ್ಷರು, ಕರ್ನಾಟಕ ಸಂಘದ ನಿರ್ದೇಶಕರು ಆಗಿರ್ತಕ್ಕಂಥ ಹೊನ್ನಳ್ಳಿ ಜಯರಾಮ್ ಅವರಿದ್ದಾರೆ. ಹಾಗೆ ಬಲಭಾಗದಲ್ಲಿ ಖ್ಯಾತ ವೈದ್ಯರು ಎಚ್ ಹೊನ್ನಪ್ಪನವರ ಸುಪುತ್ರರು ಆಗಿರ್ತಕ್ಕಂಥ ಡಾಕ್ಟರ್ ಆದರ್ಶ್ ಅವರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಈಗಾಗಲೇ ತಮಗೆ ಸ್ಪಷ್ಟವಾಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಇಪ್ಪತ್ತೆಂಟನೇ ವರ್ಷದ ಇಂಡುವಾಳು ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜೊತೆಗೆ ದೇವಮ್ಮ ಎಚ್ ಇಂಡುವಾಳು ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಹಾಗೆಯೇ ಶಾರದಮ್ಮ ಕೆಂಪಯ್ಯನವರ ಹೆಸರಿನಲ್ಲಿ ಕೊಡಮಾಡ್ತಕ್ಕಂಥ ವಿದ್ಯಾರ್ಥಿ ಪುರಸ್ಕಾರ, ಜೊತೆಗೆ ಎರಡನೇ ವರ್ಷಕ್ಕೆ ಎರಡನೇ ಬಾರಿಗೆ ಎಚ್ ಹೊನ್ನಪ್ಪನವರ ಹೆಸರಿನಲ್ಲಿ ಕೊಡಮಾಡ್ತಕ್ಕಂಥ ಕ್ರೀಡಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ರೂಪುರೇಷೆಗಳನ್ನು, ಹಾಗೆಯೇ ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಜೊತೆಯಲ್ಲಿ ಮಾಹಿತಿನ ಹಂಚ್ಕೊಳ್ಳಲಿಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆಯಲಾಗಿದೆ. ಒಂದು ಕಾರ್ಯಕ್ರಮ ಇಪ್ಪತ್ತೆಂಟು ವರ್ಷಗಳ ಕಾಲ ನಡ್ಕೊಂಡು ಬರೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಅದಕ್ಕೆ ಇಚ್ಛಾಶಕ್ತಿ ಬೇಕಾಗತ್ತೆ, ಆದರೆ ಹಿಂದೆ ಕೆಲಸ ಮಾಡ್ತಕ್ಕಂಥ ಮನಸ್ಸುಗಳು ಬೇಕಾಗತ್ತೆ. ಆ ಕೆಲಸವನ್ನು ಆಗ ಮಾಡಿರ್ತಕ್ಕಂಥ ಇಂಡುವಾಳು ಹೊನ್ನಯ್ಯನವರ ಕುಟುಂಬದವರಿಗೆ, ಇದನ್ನು ಅವತ್ತಿನಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಆ ಏನು ಜನದನಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಸರ್ವವೂ ಆಗಿರ್ತಕ್ಕಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರಿಗೆ ಈ ಕೀರ್ತಿ ಸಲ್ಲಬೇಕಾಗತ್ತೆ ಅನ್ನೋ ಅಭಿಪ್ರಾಯದೊಂದಿಗೆ ನಾನಿವತ್ತು ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತೇನೆ. ಈಗಾಗಲೇ ನಾನಾಗಲೇ ನಿಮಗೆ ಪ್ರಾಸ್ತಾವಿಕವಾಗಿ ಹೇಳಿದಾಗೆ ಮೂರು ಪ್ರಶಸ್ತಿಗಳು ವ್ಯಕ್ತಿಗತವಾಗಿ ಕೊಡ್ತಕ್ಕಂಥವು, ಇನ್ನು ನಾಲ್ಕು ಮಕ್ಕಳುಗಳಿಗೆ ಪ್ರೌಢಶಾಲಾ ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ ಎಸ್ ಎಲ್ ಸಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಮಕ್ಕಳುಗಳಿಗೆ ವಿದ್ಯಾರ್ಥಿ ಪುರಸ್ಕಾರವಾಗಿ ತಲಾ ಎರಡೂವರೆ ಸಾವಿರ ರೂಪಾಯಿಗಳ ನಗದು ಪುರಸ್ಕಾರವಾಗಿ ಕೊಡ್ತಕ್ಕಂಥದ್ದು. ತಲಾ ಐದು ಸಾವಿರ, ಇದರಲ್ಲಿ ನಾನು ಎರಡೂವರೆ ಸಾವಿರ ಅಂತ ಬರೆದು ಬಿಡ್ತೀನಿ. ಐದು ಸಾವಿರ, ತಲಾ ಐದು ಸಾವಿರ ರೂಪಾಯಿನ ವಿದ್ಯಾರ್ಥಿ ಪುರಸ್ಕಾರವಾಗಿ ಕೊಡ್ತಕ್ಕಂಥ ಪ್ರಶಸ್ತಿ ಇದು. ಈಗ ಮೊದಲನೇದಾಗಿ ಇಂಡುವಾಳು ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು ಈ ಬಾರಿಗೆ ಅತ್ಯಂತ ಖ್ಯಾತ ವೈದ್ಯರು ಡಾಕ್ಟರ್ ಎನ್ ಎಸ್ ನಾಗೇಶ್ ಅಂತ, ಅವರು ಹಾಸನ ಮೂಲದವರು. ಶ್ರೀಯುತರು ಗ್ಯಾಸ್ಟ್ರೋ ಎಂಟ್ರಾಲಜಿ ಮತ್ತು ಈ ಅಂಗಾಂಗ ಕಸಿ ಅದರಲ್ಲಿ ಪರಿಣತಿಯನ್ನು ಸಾಧಿಸಿರ್ತಕ್ಕಂಥವ್ರು. ಹಾಗೆ ಗ್ಯಾಸ್ಟ್ರೋ ಎಂಟ್ರಾಲಜಿ ಮತ್ತು ಆ ಅಂಗಾಂಗ ಕಸಿ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕ ನಿರ್ದೇಶಕರು ಅವರು. ಹತ್ತತ್ರ ಎಷ್ಟು ಮೂವತ್ತ ಎರಡು ಕೋಟಿ ರೂಪಾಯಿಗಳ ಸಿ ಎಸ್ ಆರ್ ಫಂಡನ್ನು ಸಂಗ್ರಹಿಸಿ ಆ ಸರ್ಕಾರಿ ಸಂಸ್ಥೆ, ಮೊದಲ ಸರ್ಕಾರಿ ಸಂಸ್ಥೆಯನ್ನು ಹೆಗ್ಗಳಿಕೆಗೆ ಅದು ಪಾತ್ರವಾಗುವಲ್ಲಿ, ಆ ಸಂಸ್ಥೆ ಪಾತ್ರವಾಗುವಲ್ಲಿ ಪ್ರಮುಖವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಡಾಕ್ಟರ್ ನಾಗೇಶ್ ಅವರು. ಅಷ್ಟೇ ಅಲ್ಲ, ಅತ್ಯಂತ ಶ್ರೇಷ್ಠ ಪ್ರಾಧ್ಯಾಪಕರು, ಆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಉಪನ್ಯಾಸಗಳಿಗೆ ಖ್ಯಾತಿವೆತ್ತಂಥವ್ರು, ವೈದ್ಯಕೀಯ ವಿಚಾರಗಳನ್ನು ಮಂಡನೆ ಮಾಡೋದ್ರಲ್ಲಿ ಅತ್ಯಂತ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥವ್ರು. ಅವರ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಅದು ಆ ಇನ್ವಿಟೇಷನ್ನಲ್ಲಿ ಕೊಟ್ಟಿದ್ದೇವೆ. ಹಾಗಾಗಿ ಅವ್ರಿಗೆ ಈ ಸಾರಿ ಏನು ಇಂಡುವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು ಇಪ್ಪತ್ತೈದು ಸಾವಿರ ನಗದಿನೊಂದಿಗೆ ಅವ್ರಿಗೆ ಈ ಬಾರಿ ಕೊಡ್ಮಾಡ್ಲಾಗ್ತಾ ಇದೆ. ಹಾಗೇನೆ ಎರಡನೇದಾಗಿ ಮಹಿಳೆಯರಿಗೆ ಒಬ್ಬರಿಗೆ, ಮಹಿಳಾ ಸಾಧಕಿಯರೊಬ್ಬರಿಗೆ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಏನು ದೇವಮ್ಮ ಇಂಡುವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಆ ಸಮಾಜ ಸೇವಾ ಪ್ರಶಸ್ತಿಯನ್ನು ಶ್ರೀಮತಿ ನೀಲಮ್ಮ ಅಂತ ಒಂದು ಅದ್ಭುತವಾದಂಥ ವ್ಯಕ್ತಿತ್ವ, ಅದು ಅದ್ಭುತವಾದಂಥ ವ್ಯಕ್ತಿತ್ವ. ಅವರು ಎಚ್ ಡಿ ಕೋಟೆ ಮೂಲದವರು, ಎಚ್ ಡಿ ಕೋಟೆ, ಆದರೆ ಮದುವೆ ಆದದ್ದು ಮೈಸೂರಿಗೆ. ಮೈಸೂರಿನಲ್ಲಿ ಅದರಲ್ಲೂ ವಿದ್ಯಾರಣ್ಯಪುರದಲ್ಲಿರ್ತಕ್ಕಂಥ ವೀರಶೈವ ಏನು ಆ ರುದ್ರಭೂಮಿನಲ್ಲೇ ವಾಸ ಮಾಡಿಕೊಂಡು ಸುಮಾರು ಐದಾರು ಸಾವಿರ ಗುಂಡಿಗಳನ್ನು ತನ್ನ ಗಂಡನ ಜೊತೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರು ತೀರ್ಕೊಂಡ ಮೇಲೆ ಐದಾರು ಸಾವಿರ ಗುಂಡಿಗಳನ್ನು ಸ್ವತಃ ತೆಗೆಯೋದು, ಆ ಹೆಣಗಳನ್ನು ಹೂಳೋದು, ಆ ಸಂಸ್ಕಾರ ಕಾರ್ಯವನ್ನು ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಒಬ್ಬಳು ಮಹಿಳಾ ಮಹಿಳೆಯಾಗಿ, ಹೆಣ್ಣುಮಗಳಾಗಿ ಅವರ ಸೇವೆ ನಿಜವಾಗ್ಲೂ ಅನನ್ಯವಾದದ್ದು. ಎಷ್ಟು ಕೊಂಡಾಡಿದ್ರೂ ಸಾಕಾಗೋದಿಲ್ಲ. ಅಂಥ ಮಹಿಳೆಯನ್ನು ಈ ಸಾರಿಯ ಇಂಡುವಾಳು ದೇವಮ್ಮ ಹೊನ್ನಯ್ಯನವರ ಹೆಸರನ್ನು ಕೊಡ್ಮಾಡ್ತಕ್ಕಂಥ ಸಮಾಜ ಸೇವೆ, ಮಹಿಳಾ ಸಾಧಕಿಗೆ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಈಗ ಅವ್ರಿಗೆ ಎರಡನೇ ಪ್ರಶಸ್ತಿಯಾಗಿ ಅವ್ರಿಗೆ ಕೊಡಲಾಗ್ತಾ ಇದೆ. ಅದು ಕೂಡ ಇಪ್ಪತ್ತೈದು ಸಾವಿರ ನಗದನ್ನು ಒಳಗೊಂಡಿರುತ್ತೆ. ಇನ್ನು ಮತ್ತೊಬ್ಬರು ಈಗಾಗಲೇ ಎಚ್ ಹೊನ್ನಪ್ಪನವ್ರ ಬಗ್ಗೆ, ಇಂಡುವಾಳು ಹೊನ್ನಯ್ಯನವ್ರ ಬಗ್ಗೆ ನಾನೇನು ತಮಗೆ ಹೆಚ್ಚು ಮಾತನಾಡಬೇಕಾಗಿಲ್ಲ, ಗೊತ್ತಿದೆ ತಮಗೆ. ಇಂಡುವಾಳು ಹೊನ್ನಯ್ಯನವರು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಮೈಸೂರು ಅರಸರು ದಿವಾನರುಗಳ ಜೊತೆಯಲ್ಲಿ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಈ ಭಾಗದ ರೈತರ ಸಮಸ್ಯೆಗಳಿಗೆ, ಅಹವಾಲುಗಳಿಗೆ ಸ್ಪಂದನೆ ನೀಡಿದಂಥವ್ರು. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಮಗೆ ಗೊತ್ತಿದೆ. ಹಾಗಾಗಿ ಆ ಏನು ಹೊನ್ನಯ್ಯನವರ ಸುಪುತ್ರರಾದಂಥ ಎಚ್ ಹೊನ್ನಪ್ಪನವರು ಕೂಡ ನೇರ ನಡೆನುಡಿಗೆ ಹೆಸರಾಗಿದ್ದಂಥವ್ರು. ಅವರ ಹೆಸರಿನಲ್ಲಿ ನಾವು ಈ ಸಾರಿ ಎರಡನೇ ವರ್ಷಕ್ಕೆ ಎರಡನೇ ಬಾರಿಗೆ ಕ್ರೀಡಾ ಪ್ರಶಸ್ತಿಯನ್ನು ಕೊಡ್ಮಾಡ್ತಾ ಇದ್ದೇವೆ. ಅದು ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಒಳಗೊಳ್ಳತ್ತೆ, ನಗದು ಪುರಸ್ಕಾರವಾಗಿರ್ತದೆ. ಈ ಸಾಲಿನ ಆ ಕ್ರೀಡಾ ಪ್ರಶಸ್ತಿಯನ್ನು ಜಗದೀಶ್ ಚಂದ್ರ ಅವರಿಗೆ ಕೊಡ್ಮಾಡಲಾಗ್ತಾ ಇದೆ. ಜಗದೀಶ್ ಚಂದ್ರ ಅವರು ಮಂಡ್ಯದಲ್ಲಿ ಅವ್ರ ತಂದೆ ಸುಮ್ ಶುಗರ್ ಫ್ಯಾಕ್ಟ್ರಿನಲ್ಲಿ ಸೂಪರ್ವೈಸರ್ ಆಗಿದ್ದರು. ಇಲ್ಲೇ ಹುಟ್ಟಿ ಬೆಳೆದಂಥವರು. ಅವರು ಕಬಡ್ಡಿನಲ್ಲಿ, ಖೋಖೋನಲ್ಲಿ ಒಳ್ಳೆ ಕ್ರೀಡಾಪಟು ಆಗಿದ್ದಂಥವ್ರು. ಅದರಲ್ಲೂ ಕಬಡ್ಡಿನಲ್ಲಿ ಮೈಸೂರು ಯೂನಿವರ್ಸಿಟಿಯ ಆ ತಂಡದ ಏನು ವಿಶ್ವವಿದ್ಯಾನಿಲಯದ ತಂಡದ ನಾಯಕರಾಗಿ ಅವರು ತೋರಿದಂಥ ಚಾಕಚಕ್ಯತೆ, ಆ ತಂಡವನ್ನು ಮುನ್ನಡೆಸಿದ್ದು ಇವತ್ತು ನಿಜಕ್ಕೂ ಮನೆ ಮಾತು. ಅಷ್ಟೊಂದು ಒಳ್ಳೆ ಆಟಗಾರ ಅವರು. ಇವತ್ತು ವಯಸ್ಸಾಗಿದೆ ಅವರಿಗೆ, ಆದರೆ ಅವತ್ತಿನ ಅವರ ಆಟವನ್ನು ಸ್ಮರಣೆಯಲ್ಲಿಟ್ಕೊಂಡು ಈ ಬಾರಿಯ ಕ್ರೀಡಾ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಈಗಾಗಲೇ ನಾನು ಹೇಳಿದಾಗೆ ಅದು ಕೂಡ ಇಪ್ಪತ್ತೈದು ಸಾವಿರ ನಗದು ಪುರಸ್ಕಾರ ಇರ್ತದೆ, ಪ್ರಶಸ್ತಿ ಫಲಕ ಎಲ್ಲವನ್ನು ಒಳಗೊಳ್ಳತ್ತೆ. ಹೀಗೆ ಮೂರು ಜನ ಸಾಧಕರನ್ನು ನಾವು ಈ ಸಾರಿಗೆ ಸನ್ಮಾನಿಸಿ ಗೌರವಿಸಿ ಈ ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಇನ್ನು ವಿದ್ಯಾರ್ಥಿ ಪುರಸ್ಕಾರ ನಾನು ಈಗಾಗಲೇ ಹೇಳಿದಾಗೆ ಏನು ಇದು ಇಂಡುವಾಳು ಎಚ್ ಹೊನ್ನಯ್ಯನವರ ಸುಪುತ್ರಿಯಾಗಿರ್ತಕ್ಕಂಥ ಶಾರದಮ್ಮನವರು, ಹಾಗೆ ಅವರ ಅಳಿಯ ಕೆಂಪಯ್ಯನವರು, ಅವರು ಬೇವನಹಳ್ಳಿಯವರು, ಬೇವನಹಳ್ಳಿ ಕೊಟ್ಟಿರ್ತದೆ. ಆ ಬೇವನಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂಥವ್ರು ಮತ್ತು ಇಂಡುವಾಳಿನಲ್ಲಿ ಹುಟ್ಟಿ ಬೆಳೆದಂಥ ಮಕ್ಕಳುಗಳು ಎಸ್ ಎಲ್ ಸಿ ಪರೀಕ್ಷೆನಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಇಬ್ಬಿಬ್ಬರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ತಲಾ ಐದು ಸಾವಿರ ರೂಪಾಯಿನಂತೆ ನಗದು ಪುರಸ್ಕಾರ, ವಿದ್ಯಾರ್ಥಿ ಪುರಸ್ಕಾರವನ್ನು ಕೊಟ್ಟು ಗೌರವಿಸ್ತಕ್ಕಂಥದ್ದು ಕೂಡ ಇದೆ. ಈ ಸಾರಿ ನಾಲ್ಕು ಮಕ್ಕಳುಗಳನ್ನು ನಾವು ಆಯ್ಕೆ ಮಾಡಿ ಅದರ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೇವೆ. ಇಂಥ ಅಪರೂಪದ ಅಪೂರ್ವವಾದಂಥ ಕಾರ್ಯಕ್ರಮದ ಸಾನ್ನಿಧ್ಯವನ್ನು, ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಪೀಠಾಧ್ಯಕ್ಷರು ಆಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದ ಸ್ವಾಮೀಜಿಯವರು ವಹಿಸ್ತಾ ಇದ್ದಾರೆ. ಹಾಗೆಯೇ ಅವತ್ತು ಸಾನ್ನಿಧ್ಯವನ್ನು ಕೊಮ್ಮೇರಳ್ಳಿ ಏನು ವಿಶ್ವಮಾನವ ಕ್ಷೇತ್ರದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು ವಹಿಸ್ಕೊಳ್ತಾರೆ. ಹಾಗೆ ಪ್ರಶಸ್ತಿ ಪ್ರದಾನವನ್ನು ಡಾಕ್ಟರ್ ಎಂ ಎ ಶೇಖರ್ ಅವರು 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 ಇವತ್ತು ಆದಿಚುಂಚನಗಿರಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರು ಪ್ರಶಸ್ತಿಯನ್ನು ಪ್ರದಾನ ಮಾಡಿಕೊಳ್ಳಿದ್ದಾರೆ. ಅಧ್ಯಕ್ಷತೆಯನ್ನು ಎಂದಿನಂತೆ ನಮ್ಮ ಕರ್ನಾಟಕ ಸಂಘದ ಪ್ರಧಾನ ಪೋಷಕರು, ಮೂರು ಬಾರಿ ಶಾಸಕರಾಗಿದ್ದಂಥವರು, ಮಾಜಿ ಶಾಸಕರಾದಂಥ ಎಂ ಸೀನಣ್ಣ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಅಂದು ಉಪಸ್ಥಿತಿ ಈಗಾಗಲೇ ನಾನು ಹೇಳಿದಾಗೆ ರೈತಪರ ಹೋರಾಟಗಾರರಾಗಿರ್ತಕ್ಕಂಥ ಎಚ್ ಚಂದ್ರಶೇಖರ್ ಅವರು ಏನು ಇಂಡುವಾಳು ಹೊನ್ನಯ್ಯನವರ ಕುಟುಂಬದ ಪ್ರತಿನಿಧಿಯಾಗಿ ಆ ಕಾರ್ಯಕ್ರಮದಲ್ಲಿ ಆ ವೇದಿಕೆಯಲ್ಲಿ ಅವರು ಉಪಸ್ಥಿತರಿರ್ತಾರೆ. ಈಗಾಗಲೇ ಪ್ರಶಸ್ತಿ ಪುರಸ್ಕೃತರ ಪರಿಚಯವನ್ನು ಈಗಾಗಲೇ ಸಂಕ್ಷಿಪ್ತವಾದಂಥ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಟ್ಟಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಒದಗಿಸ್ಕೊಡ್ಬೇಕು, ತಾವೆಲ್ಲರೂ ಅವತ್ತು ಆಗಮಿಸಬೇಕು ಅಂಥೇಳಿ ಮನವಿ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಜಯಪ್ರಕಾಶ್ ಗೌಡರು ಒದಗಿಸ್ಕೊಡ್ಬೇಕು ಅಂತ ಕೇಳಿಕೊಂಡು ಈ ಮೈಕನ್ನು ಅವರಿಗೆ ಹಸ್ತಾಂತರಿಸ್ತೇನೆ. ಧನ್ಯವಾದಗಳು.
ಏನು ಹೆಚ್ಚಿನ ಮಾಹಿತಿ ಏನಿಲ್ಲ. ನಿಮ್ಮೆಲ್ರಿಗೂ ಗೌರಿ ಹಬ್ಬದ ಮತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನು ಕರ್ನಾಟಕ ಸಂಘದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವು ಏನಾದರೂ ಇದ್ರೂ ಪ್ರಶ್ನೆಗಳನ್ನು ಕೇಳ್ಬೋದು.
ಎಲ್ಲ ಅವರೇ ಹೇಳಾಕ್ಬಿಟ್ರಲ್ಲಿ ಸರ್.
ಹಾಂ, ಅದರಿಂದ
ಜೋಶಿ ಅವರು ಬರ್ದೇ ಇದ್ದಾಗ ಮಾಡ್ತಾರಲ್ಲ ಸರ್, ಜೋಶಿ ಅವರು.
ಆ? ನಾನು ಬರಬೇಡಿ ಅಂತ ಹೇಳಿ, ನೀವು ಮರ್ಯಾದೆ ಸದ್ಯಕ್ಕೆ ಮರ್ಯಾದೆ ಕೊಟ್ಟಿಲ್ಲ, ಅದರಿಂದ ಬರಬೇಡಿ ಅಂತ ನಾನೊಬ್ಬನೇ.